ಇವತ್ತು ಮಿಲಿಯನ್ ವ್ಯೂಸ್ ಬಂದದ್ದು, ಹೈಯೆಸ್ಟ್ ವ್ಯೂಸ್ ಬಂದದ್ದು, ದಾಖಲೆಯ ವ್ಯೂಸ್ ಬಂದದ್ದು, ಅವೆಲ್ಲವೂ ತೋಪೆದ್ದು ಹೋದ ಸಿನಿಮಾಗಳನ್ನು ನಾವು ನೋಡಿದ್ದೇವೆ. ಒಂದು ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಭಾವನಾತ್ಮಕವಾದಂಥ ನೆಲೆಗಟ್ಟಿನಲ್ಲಿ ಕೊತ್ತಲವಾಡಿ ಅರಳಿದೆ ಅನ್ನೋದರ ಬಗ್ಗೆ ಆ ಟೀಸರು ನಮಗೆ ಬಹಳಷ್ಟು ಸಾಕ್ಷ್ಯಗಳನ್ನು ಕೊಡ್ತಾ ಇದೆ. ಕನ್ನಡದ ಈ ಹೊತ್ತಿನ ಒಂದು ನಿಸ್ತೇಜಿತವಾದಂಥ, ಬರಡಾದಂಥ ವ್ಯಾವಹಾರಿಕವಾದ ನೆಲಕ್ಕೆ ಒಂದು ಹನಿಯನ್ನ ಅಮೃತದ ಹಾಗೆ ಅದು ಕಟ್ಟಿಕೊಡಬಲ್ಲ ಚಿತ್ರವಾಗುವ ಎಲ್ಲ ಸೂಚನೆ ಇದೆ ಅನ್ನೋದನ್ನ ಈ ಟೀಸರು ಹೇಳ್ತಾ ಇದೆ. ಬೇರೆ ಯಾವ ಸಿನಿಮಾಗಳಿಗೆ, ಹೊಸಬರ ಸಿನಿಮಾಗಳಿಗೆ, ಹೊಸ ನಿರ್ದೇಶಕರ ಸಿನಿಮಾಗಳಿಗೆ ಆಗಬಹುದಾದಂತ ಯಾವುದೇ ವ್ಯಾವಹಾರಿಕವಾದ ಅಡೆತಡೆಗಳಿಂದ ಕೊತ್ತಲವಾಡಿ ಮುಕ್ತವಾಗಿದೆ. ಕೊತ್ತಲವಾಡಿ ಕನ್ನಡಿಗರ ಮನಸ್ಸನ್ನ ಎಷ್ಟರ ಮಟ್ಟಿಗೆ ಆಕರ್ಷಿಸ್ತದೆ ಮತ್ತು ಆ ಆಕರ್ಷಣೆ ಎಷ್ಟರ ಮಟ್ಟಿಗೆ ನಿರಂತರವಾಗಿ ಹರಿತದೆ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಈಗಷ್ಟೇ ಹನ್ನೊಂದು ಗಂಟೆಗೆ ಕೊತ್ತಲವಾಡಿ ಸಿನಿಮಾದ ಟ್ರೈಲರು ರಿಲೀಸ್ ಆಗಿದೆ. ಅದರ ಹಿಂದೆ ಎರಡು ಹಾಡುಗಳನ್ನು ಬಿಡುಗಡೆ ಮಾಡಿದ್ದನ್ನು ನಾನು ಗಮನಿಸಿದ್ದೇನೆ. ಒಂದು ಟೈಟಲ್ ಸಾಂಗ್ ಅನ್ನಬಹುದಾದಂಥದ್ದು, ಇನ್ನೊಂದು ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾದ ಮಧ್ಯೆಯೇ ಒಂದು ಹಳ್ಳಿಗಾಡಿನ ಪ್ರದೇಶದಲ್ಲಿ ನಡೆಯಬಹುದಾದಂಥ ವಿಶ್ವಾಸ ಮತ್ತು ಅವಿಶ್ವಾಸದ ಮಧ್ಯೆ, ನಂಬಿಕೆ ಮತ್ತು ಅಪನಂಬಿಕೆಯ ಮಧ್ಯೆ, ಆಸೆ ಮತ್ತು ದುರಾಸೆಯ ಮಧ್ಯೆ ಒಂದು ಬದುಕಿನ ವಿಷಿಣ್ಣತೆ ಏನಿದೆ, ವೈಚಿತ್ರ್ಯ ಏನಿದೆ, ಅವಸಾನ ಏನಿದೆ, ಅಥವಾ ಹೋರಾಟ ಏನಿದೆ, ಬದುಕನ್ನು ಕಟ್ಟುವ ನಿಟ್ಟಿನ ಹೋರಾಟ, ಆ ಸುತ್ತವೇ ಈ ಕೊತ್ತಲವಾಡಿ ಎಲ್ಲೋ ಒಂದು ಕಡೆ ಆಕೃತಿಗೊಂಡಿದೆ ಅನ್ನೋದನ್ನು ಅವರ ಹಾಡುಗಳಾಗ್ಬೋದು, ಅವರ ಟೈಟಲ್ ಸಾಂಗ್ ಆಗ್ಬೋದು, ಅಥವಾ ಟೀಸರ್ ಬಿಟ್ಟದ್ರಲ್ಲಿ ಆ ಸಿಗುವ ಹೊಳವುಗಳಾಗ್ಬೋದು, ಅದು ಬಹಳ ಗಟ್ಟಿಯಾಗಿ ಸೂಚಿಸ್ತಾ ಇದೆ. ನಾನು ಬಹುತೇಕವಾಗಿ ಟ್ರೇಲರು ಅಥವಾ ಟೀಸರ್ ಬಗ್ಗೆ ಅಪರೂಪಕ್ಕೆ ಮಾತಾಡ್ತೇನೆ. ಯಾಕೆ ಅಂತಂದರೆ ನಾನೇನು ಮಾತಾಡಿದ ತಕ್ಷಣ ಪ್ರಪಂಚ ಬಹಳ ಕಣ್ಣರಳಿಸಿ ನೋಡ್ತದೆ ಅನ್ನುವಂಥ ಯಾವ ಭ್ರಮೆಯೂ ಇಲ್ಲ. ಆದರೆ ನನಗೆ ನನ್ನದೇ ಆದಂಥ ಒಂದು ಸಿನಿಮಾವನ್ನು ನೋಡುವ ಕ್ರಮ ಇದೆ, ಸಿನಿಮಾವನ್ನು ಆಸ್ವಾದಿಸುವ ಒಂದು ರೀತಿ ಇದೆ, ಸಿನಿಮಾವನ್ನು ಅರ್ಥೈಸಿಕೊಳ್ಳುವುದಕ್ಕೆ ನನಗೊಂದಿಷ್ಟು ಅನುಭವದ ಹಿನ್ನೆಲೆ, ದಾರಿ, ಮುನ್ನೋಟ ಇದೆ.
ಆ ಚೌಕಟ್ಟಿನ ಒಳಗಡೆ ನನ್ನನ್ನು ಯಾವ ಟೀಸರು ಯಾವ ಟ್ರೈಲರು ರೋಮಾಂಚನಗೊಳಿಸ್ತದೋ ಅದರ ಬಗ್ಗೆ ಮನಸ್ಸು ತುಂಬಿ ಮಾತಾಡ್ತೇನೆ. ಅಲ್ಲಿ ಯಾವುದೇ ವ್ಯಾವಹಾರಿಕತೆ ಇಲ್ಲ ಅಥವಾ ಯಾವುದೇ ರೀತಿಯ ಯಾರನ್ನೋ ಖುಷಿಪಡಿಸ್ಬೇಕೋ ಇನ್ನೊಂದೋ ಆ ಥರದ ಯಾವ ಇರಾದೆಯೂ ಇಲ್ಲ. ಕನ್ನಡ ಚಿತ್ರರಂಗಕ್ಕೆ ಒಂದು ಆಸಕ್ತಿಪೂರ್ಣವಾದಂಥ ನಿರೀಕ್ಷೆಯನ್ನು ಹೊತ್ತು ಥಿಯೇಟರಿಗೆ ಹೋಗಿ ಸಿನಿಮಾ ನೋಡಬಹುದು ಅನ್ನುವಂಥ ಒಂದು ಆವರಣವನ್ನು ಸೃಜಿಸುವ, ಸೃಷ್ಟಿಸುವ ಕೆಲಸವನ್ನು ಟ್ರೈಲರು ಮತ್ತು ಟೀಸರು ಮಾಡಬೇಕು. ಒಂದು ಸಿನಿಮಾ ಆಗ್ಬೋದು, ಒಂದು ಪುಸ್ತಕ ಆಗ್ಬೋದು, ಅಥವಾ ಒಂದು ಪ್ರೋಗ್ರಾಮ್ ಆಗ್ಬೋದು, ಯಾವುದೇ ಆಗ್ಬೋದು. ಅದು ತನ್ನ ಪೂರ್ವಭಾವಿಯಾದಂಥ ಒಂದು ಆಕರ್ಷಣೆಯನ್ನು, ನಿರೀಕ್ಷೆಯನ್ನು ಕುದುರಿಸಿಕೊಳ್ಳುವಂಥ ಒಂದು ಆವರಣ ಸೃಷ್ಟಿಯ ಕಾರ್ಯಕ್ರಮ ಏನಿದೆ ಅದು ಬೇರೆ ಬೇರೆ ವಿಧಿವಿಧಾನದಲ್ಲಿ ಆಕೃತಿಗೊಳ್ತದೆ. ಸಿನಿಮಾದಲ್ಲಿ ಇವತ್ತು ನಮ್ಮಂಥವ್ರು ಮಾಡುವಂಥ ಕೆಲವು ಪ್ರಮೋಷನಲ್ ಆ್ಯಕ್ಟಿವಿಟೀಸಿನ ಭಾಗವಾದ ಸಂದರ್ಶನಗಳು, ಟೀಸರ್ಗಳು, ಹಾಡುಗಳು ಮತ್ತು ಟ್ರೈಲರ್ಗಳು ಈ ರೀತಿಯ ಒಂದು ವ್ಯವಸಾಯಾತ್ಮಕವಾದಂಥ ರೀತಿ ನೀತಿಗಳನ್ನು ಪ್ರಚಾರದ ಸಾಮಗ್ರಿಗಳಾಗಿ ನಾವು ಗಮನಿಸ್ತೇವೆ. ಆದರೆ ದೌರ್ಭಾಗ್ಯ ಅಂತಂದರೆ ಟ್ರೈಲರು ಟೀಸರು ಅದ್ಭುತವಾಗಿ ಆಗಿರುತ್ತೆ, ನಮ್ಮನ್ನು ಆಕರ್ಷಿಸ್ತದೆ, ನಮ್ಮನ್ನು ಸೆಳೆತದೆ. ಅದನ್ನು ನಂಬಿ ನಾವು ಥಿಯೇಟ್ರಿಗೆ ಹೋದಾಗ ಇಡೀಯದಾದ ಚಿತ್ರ ನಮ್ಮನ್ನು ಢಾಳಾಗಿ ಭ್ರಮನಿರಸನಗೊಳಿಸಿದ್ದು ಬಹುತೇಕ. ಯಾಕೆಂತಂದರೆ ಸಿನಿಮಾ ಮಾಡುವವರು ಬೇರೆ, ಟೀಸರು ಮತ್ತು ಟ್ರೈಲರ್ ಕಟ್ಟನ್ನು ಮಾಡಿ ಬಿಡುವಂಥ ತಂಡವೇ ಬೇರೆ. ಅದು ಬಾಂಬೆಯಿಂದೆಲ್ಲ ಬಂದು ಇವತ್ತು ಮಾಡ್ತಾ ಇರುವಂಥದ್ದಿದೆ. ಇಡೀ ಎರಡು ಎರಡು ಕಾಲು ಗಂಟೆಯ ಸಿನಿಮಾದ ಒಟ್ಟು ಒಂದು ಕಥಾನಕದ ದೃಶ್ಯಗಳನ್ನು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ನಿಮಗೆ ಕೆಲವು ನಿಮಿಷಗಳ ಟ್ರೈಲರು ಅಥವಾ ಕೆಲವು ಸೆಕೆಂಡ್ಗಳ ಟೀಸರು ಅದನ್ನು ಆಕರ್ಷಕವಾಗಿ ಮಾಡೋದು ಒಬ್ಬ ಎಡಿಟರ್ನ, ಆಯ್ಕೆದಾರನ ಕೈ ಕ ಚಳಕ, ಕಸರತ್ತು ಅವೆಲ್ಲವೂ ಅಲ್ಲಿ ಒಳಗೊಂಡಿರುತ್ತೆ. ಆದ್ದರಿಂದ ನಾವು ತುಂಬ ಕನ್ಫ್ಯೂಷನ್ನಲ್ಲಿದ್ದೇವೆ ಇವತ್ತು. ಈ ಟೀಸರು ಟ್ರೇಲರು ನೋಡಿದಾಗ ಸಿನಿಮಾ ಚೆನ್ನಾಗಿರ್ಬೋದು ಅಂತ ಅನಿಸ್ತದೆ, ಆದರೆ ಅಲ್ಲಿ ಹೋದಾಗ ಬೇರೆ ರೀತಿ ಇರುತ್ತೆ. ಆದರೆ ಕೊತ್ತಲವಾಡಿ ಅಂತ ಸಿನಿಮಾ, ಕೊತ್ತಲವಾಡಿ ಅಂತ ಸಿನಿಮಾದ ನಿರ್ದೇಶಕನ ಆ ಕಟ್ಟುವ ಪ್ರಕ್ರಿಯೆ, ಅದರ ಹಿಂದೆ ಇರುವಂಥ ಒಂದು ಆತ್ಮಶಕ್ತಿ ಏನಿದೆ, ಧೀಶಕ್ತಿ ಏನಿದೆ ನಿರ್ಮಾಪಕಿಯಾಗಿ, ಅದು ಯಶ್ ಬೆಳೆಸಿದ ಒಡಲು, ಯಶನ್ನ ನೆಲದಿಂದ ನಭೋಮಟ್ಟಕ್ಕೆ ಕಟ್ಟಿದಂಥ ಒಂದು ಖ್ಯಾತಿಯನ್ನು ಹೊಂದಿದ ತಾಯಿ. ಹಾಗಾಗಿ ಈ ಸಿನಿಮಾವನ್ನು ಪುಷ್ಪ ಅರುಣ್ ಕುಮಾರ್ ಅವರು ಯಾವತ್ತು ನಿರ್ಮಾಣ ಮಾಡಲಿಕ್ಕೆ ಮುಂದಾದರೂ ಅವತ್ತೇ ನಾವು ನಿರ್ಧರಿಸಿದ್ದೆವು ಏನು ಅಂತಂದರೆ, ಕಥೆಯ ಆಯ್ಕೆ, ಕಲಾವಿದರ ಆಯ್ಕೆ ಮತ್ತು ಸಿನಿಮಾವನ್ನು ಕಟ್ಟುವಂಥ ನಿರ್ದೇಶಕನ ಕೃತುಶಕ್ತಿಯ ಬಗ್ಗೆ ನಮಗೆ ಯಾವುದೇ ಸಂದೇಹ ಬೇಡ.
ಯಾಕೆಂತಂದರೆ ಯಶ್ ಅಮ್ಮನಿಗೆ ಕೇವಲ ವ್ಯಾವಹಾರಿಕವಾದಂಥ ಧಾಡಿಸಿತನ ಅಷ್ಟೇ ಅಲ್ಲ, ಅವರಿಗೆ ರುಚಿ ಅಭಿರುಚಿಯ ನೆಲೆಯಲ್ಲೂ ಕೂಡ ಕನ್ನಡ ಚಿತ್ರರಂಗ ಅಂತಲ್ಲ, ಭಾರತೀಯ ಬೇರೆ ಬೇರೆ ಭಾಷಾ ಚಿತ್ರರಂಗದ ಬಗ್ಗೂ ಅವರದೇ ಆದಂಥ ಒಂದು ರೀತಿ, ನೀತಿ, ಹಿಡಿತ ಮತ್ತು ಪ್ರಜ್ಞೆ ಇದೆ. ಅವರೊಟ್ಟಿಗೆ ನಾನು ಬಹಳಷ್ಟು ಮುಖಾಮುಖಿಯನ್ನು ಮಾಡಿದ್ದೇನೆ. ಅವರ ಇಡೀಯದಾದಂಥ ಮನೋಧರ್ಮವನ್ನು ನಾನು ಅಳೆದಿದ್ದೇನೆ, ತೂಗಿದ್ದೇನೆ. ಹಾಗಾಗಿ ಈ ಮಾತನ್ನು ನಿಮಗೆ ಇಷ್ಟು ಖಚಿತವಾಗಿ ಹೇಳಲಿಕ್ಕೆ ಸಾಧ್ಯ. ಕೊತ್ತಲವಾಡಿ ಟೀಸರ್ ನೋಡಿದಾಗಲೂ ನನಗೆ ತುಂಬ ತುಂಬ ಇಷ್ಟವಾಯ್ತು. ಅದು ಆ ಹಾಡುಗಳು ಇಷ್ಟವಾಯಿತು.
ಏನ್ ಸುಬ್ಬಿ, ಇಸ್ಕೂಲ್ಗೊಂಟಾ?
ಹ್ಮ್, ಇಲ್ಲ, ದನ ಮೇಯ್ಸಕ್ ಹೋಯ್ತಾ ಬತ್ತೀಯಾ?
ಓಯ್, ಸಾಸಿವೆ ಸಿಡ್ದಂಗ್ ಸಿಡಿತೇಲೆ, ಮೈಯಲ್ಲಿ ಸರಿಯಾಗಿ ಚರ್ಬಿ ಇಟ್ಟಿದೀಯಾ? ಚರ್ಬಿ ಇಲ್ಲದೆ ಹೋದ್ರೆ ಮಾಡ್ ರುಚಿ ಇರಕ್ಕಿಲ್ಲ ಸರ್.
ಈಗ ಮಿಲಿಯನ್ ಗಿಲಿಯನ್ ಅದೆಲ್ಲ ಬಿಟ್ಬಿಡಿ, ಯಾಕೆಂತಂದರೆ ಇವತ್ತು ಮಿಲಿಯನ್ ವ್ಯೂಸ್ ಬಂದದ್ದು, ಹೈಯೆಸ್ಟ್ ವ್ಯೂಸ್ ಬಂದದ್ದು, ದಾಖಲೆಯ ವ್ಯೂಸ್ ಬಂದದ್ದು, ಅವೆಲ್ಲವೂ ತೋಪೆದ್ದು ಹೋದ ಸಿನಿಮಾಗಳನ್ನು ನಾವು ನೋಡಿದ್ದೇವೆ. ಮತ್ತು ಅದನ್ನು ಯಾವ ರೀತಿ ಪಡ್ಕೊಳ್ಳಲಾಗ್ತದೆ ಅನ್ನುವಂಥ ಗಿಮಿಕ್ಸು ಕೂಡ ಗೊತ್ತಿಲ್ಲದೆ ಇದ್ದ ವಿಚಾರ ಏನಲ್ಲ. ಆದರೆ ಇವತ್ತು ಪ್ರಚಾರಕ್ಕಿಂತ ನೀವು ಕಟ್ಟುವ ಸಿನಿಮಾದ ಆತ್ಮ ಏನಿದೆಯಲ್ಲ, ಅದು ಎಷ್ಟು ಶುದ್ಧವಾಗಿದೆ, ಶುಭ್ರವಾಗಿದೆ ಮತ್ತು ಅದು ಎಷ್ಟು ವರ್ತಮಾನಕ್ಕೆ ನೋಡುವ ಹೃದಯಕ್ಕೆ ಮುಟ್ಟುತ್ತದೆ, ತಟ್ತದೆ, ತಲ್ಲಣಿಸ್ತದೆ ಅನ್ನೋದರ ಬಗ್ಗೆ ನಮಗಿವತ್ತು ಇರುವ ಪ್ರಶ್ನೆ. ಆ ಪ್ರಶ್ನೆಯನ್ನು ಇಟ್ಟುಕೊಂಡೇ ನೀವು ನೋಡಿದಾಗ ಇವತ್ತು ಯಾವುದೇ ಪ್ರಚಾರ ಇಲ್ಲದೇ ಹೊಸ ಮುಖಗಳನ್ನು ಹಾಕಿಕೊಂಡು ಕೂಡ ಅದ್ಭುತವಾದಂಥ ಗೆಲುವನ್ನು ಕಂಡಂಥ ಹಿಂದಿ ಸಿನಿಮಾದ ವರ್ತಮಾನದಲ್ಲಿ ನಾವು ನಿಂತಿದ್ದೇವೆ. ಸಯ್ಯಾರ ಅನ್ನುವ ಸಿನಿಮಾ ಕೇವಲ ಮೂರ್ನಾಲ್ಕು ದಿನಗಳಲ್ಲಿ ಮೂವತ್ತೈದು ಕೋಟಿಯನ್ನು ಹೊಂದಿ ಆ ಬಜೆಟ್ಟಿನಲ್ಲಿ ತಯಾರಾದ ಸಿನಿಮಾ, ಅದು ಬಾಚಿದ ಒಟ್ಟು ಕೋಟಿಗಳ ಸಂಖ್ಯೆಯನ್ನು ನೀವು ಗಮನಿಸಿದರೆ ಜನ ಇವತ್ತು ಹೊಸತನದಿಂದ ಕೊಟ್ಟರೆ ಪ್ರಚಾರವನ್ನೂ ನಿರಾಕರಿಸಿ ನೀವು ಥಿಯೇಟ್ರಿಗೆ ಬಂದರೂ ಕೂಡ ಆ ಸಿನಿಮಾವನ್ನು ಗೆಲ್ಲಿಸ್ತಾರೆ ಅನ್ನೋದರ ಬಗ್ಗೆ ಸಯ್ಯಾರ ನಮಗಿವತ್ತು ಸಾಕ್ಷ್ಯವನ್ನು ಒದಗಿಸಿದೆ. ನಾಲ್ಕೇ ನಾಲ್ಕು ದಿನದಲ್ಲಿ ನೂರ ಐದು ಕೋಟಿಯನ್ನು ಬಾಚಿ ಐನೂರು ಕೋಟಿಯ ಕ್ಲಬ್ಬಿಗೆ ಅದು ದಾಪುಗಾಲಿಟ್ಟಿದೆ. ಯಾರೂ ಅಲ್ಲಿ ನಾಮಾಂಕಿತರಿಲ್ಲ, ಆದರೆ ನಿರ್ದೇಶಕನ ಕೈಚಳಕ ಇದೆ, ಕೃತುಶಕ್ತಿ ಇದೆ, ಅವನ ಇಡೀಯದಾದಂಥ ಒಂದು ಸೃಜನಾತ್ಮಕವಾದಂಥ ವ್ಯವಸಾಯದ ಶ್ರೇಷ್ಠತೆ ಇದೆ. ಕೊತ್ತಲವಾಡಿಯಲ್ಲಿ ಪ್ರಾಯಶಃ ಶ್ರೀರಾಜ್ ಆ ಕೆಲಸವನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೆ ಅಂದುಕೊಳ್ತೇನೆ.
ಫೋಟೋಗ್ರಫಿ ಬಹಳ ಬಹಳ ಆಕರ್ಷಕವಾಗಿದೆ. ಪ್ರತಿಯೊಬ್ಬ ಕಲಾವಿದರ ಅಭಿವ್ಯಕ್ತಿ ನಿಮ್ಮನ್ನು ಆಳ್ತದೆ. ಅಲ್ಲಿ ಬರುವಂಥ ಸನ್ನಿವೇಶಗಳು ನಿಮ್ಮನ್ನು ಆಕರ್ಷಿಸ್ತವೆ. ಇಡೀಯದಾಗಿ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಅಂತ ಅನ್ನಿಸಿದರೂ ಕೂಡ ಒಂದು ಭಾವದ ಎಳೆಯ ತಂತು ಅಲ್ಲಿ ಒಂದು ಅಂತರ್ಗತ ಎಳೆಯಾಗಿ ಸಾಗಿದ್ದು ನಿಮಗೆ ಗೊತ್ತಾಗುತ್ತೆ. ಅದು ರಾಜೇಶ್ ನಟರಂಗ್ ಅವರ ಪಾತ್ರ ಇರ್ಬೋದು, ಅವಿನಾಶ್ ಪಾತ್ರ ಇರ್ಬೋದು, ಗೋಪಾಲ್ ದೇಶಪಾಂಡೆ ಪಾತ್ರ ಇರ್ಬೋದು, ಅಥವಾ ನಾಯಕ ನಾಯಕಿ pruthvi ambaar ಮತ್ತು ಕಾವ್ಯ ಅವರ ಪಾತ್ರ ಇರ್ಬೋದು. ಒಂದು ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಭಾವನಾತ್ಮಕವಾದಂಥ ನೆಲೆಗಟ್ಟಿನಲ್ಲಿ ಕೊತ್ತಲವಾಡಿ ಅರಳಿದೆ ಅನ್ನೋದರ ಬಗ್ಗೆ ಆ ಟೀಸರು ನಮಗೆ ಬಹಳಷ್ಟು ಸಾಕ್ಷ್ಯಗಳನ್ನು ಕೊಡ್ತಾ ಇದೆ. ಬಡತನ ಅಡ್ಡ ಅಂತ ಅಡ್ಡದಾರಿ ಹಿಡಿಯೋದು ತಪ್ಪು ಮೋಹನ ಅನ್ನುವಂಥ ಒಂದು ಸಂಭಾಷಣೆಯ ತುಣುಕು. ಅದಕ್ಕೆ ಪ್ರತಿಕ್ರಿಯಾತ್ಮಕವಾಗಿ, ಸರ್ ನಿಮಗಿದು ಅಡ್ಡದಾರಿ, ನಮಗಿದು ಅನ್ನದ ದಾರಿ.
ಬಡತನ ಅಡ್ಡ ಅಂತ ಅಡ್ಡದಾರಿ ಹಿಡಿಯೋ ತಪ್ಪು ಮೌನ.
ಸರ್, ನಿಮ್ಗಿದು ಅಡ್ಡದಾರಿ, ನಮಗ ಅನ್ನದ್ದಾರಿ.
ಆಮೇಲೆ ಹುತ್ತ ಬಡಿದರೆ ಪ್ರಯೋಜನ ಇಲ್ಲ ಅಂತ ಗೊತ್ತಾಗಿದೆ, ಅದಕ್ಕೆ ಈ ಬಾರಿ ಹೆಡೆ ಮೇಲೆ ಹೊಡೆತೀವಿ.
ಹುತ್ತ ಬಡಿದ್ರೆ ಪ್ರಯೋಜನ ಇಲ್ಲ ಅಂತ ಗೊತ್ತಾಗಿದೆ ಸರ್, ಅದಕ್ಕೆ ಸತಿ ಹೆಡೆ ಮೇಲೆ ಹೊಡಿತೀನಿ.
ಹುತ್ತವ ಬಡಿದರೆ ಅಂದ್ರೆ ಒಂದು ಫೇಮಸ್ ನಾಟಕ ಅದು. ಅಂದರೆ ಒಬ್ಬ ನಿರ್ದೇಶಕನಿಗೆ ತನ್ನ ಕಾಲದ ಪ್ರಜ್ಞೆ, ಕಾವ್ಯದ ಪ್ರಜ್ಞೆ, ಸೃಜನಾತ್ಮಕ ಕೃತಿಗಳ ಇತಿಹಾಸದ ಪ್ರಜ್ಞೆ ಇವೆಲ್ಲವನ್ನ ಒಳಗೊಂಡಿಸಿಕೊಂಡಾಗ ಇಂಥ ಒಂದು ಸಂಭಾಷಣೆ ಹೊರಹೊಮ್ಮಲಿಕ್ಕೆ ಸಾಧ್ಯ. ಅಭಿವ್ಯಕ್ತಿಯ ಶ್ರೇಷ್ಠತೆ, ಕಲಾತ್ಮಕವಾದಂಥ ಆವರಣ, ಅದ್ಭುತವಾದ ಸಂಭಾಷಣೆ, ಅನನ್ಯವಾದ ಕಲಾವಿದರು, ಇವೆಲ್ಲವನ್ನ ಸಂಭಾಳಿಸಿ ಒಂದು ಉತ್ತಮವಾದ ಚಿತ್ರದ ಮೂಲಕ ಕಮರ್ಷಿಯಲ್ ಆಗಿ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಬೆಳಕನ್ನು, ಹೊಸ ನೀರನ್ನು ಹರಿಸ್ತೇನೆ ಅನ್ನುವಂಥ ದಿಟ್ಟ ಧೀಮಂತತನದಿಂದ ಬಂದಂಥ ಯಶ್ ಅವರ ತಾಯಿ ಪುಷ್ಪಾ ಮೇಡಮ್ ಅವರ ಒಂದು ನಿರ್ಮಾಣದ ಶಕ್ತಿ, ಇವೆಲ್ಲವೂ ಒಳಗೊಂಡದ್ದನ್ನು ಗಮನಿಸಿದರೆ ಈ ಟೀಸರು ನಮಗೆ ಏನನ್ನ ಹೇಳ್ತಾ ಇದೆ ಅಂತಂದರೆ, ಕನ್ನಡದ ಈ ಹೊತ್ತಿನ ಒಂದು ನಿಸ್ತೇಜಿತವಾದಂಥ, ಬರಡಾದಂಥ ವ್ಯಾವಹಾರಿಕವಾದ ನೆಲಕ್ಕೆ ಒಂದು ಹನಿಯನ್ನು ಪನ್ನೀರಿನ ಹಾಗೆ, ಅಮೃತದ ಹಾಗೆ, ಬೆಳಕಿನ ಹಾಗೆ, ಭರವಸೆಯ ಹಾಗೆ, ಭವಿಷ್ಯದ ಹಾಗೆ ಅದು ಕಟ್ಟಿಕೊಡಬಲ್ಲ ಚಿತ್ರವಾಗುವ ಎಲ್ಲ ಸೂಚನೆ ಇದೆ ಅನ್ನೋದನ್ನು ಈ ಟೀಸರು ಹೇಳ್ತಾ ಇದೆ. ಆಕ್ಷನ್ ಓರಿಯೆಂಟೆಡ್ ಸಿನಿಮಾ ಸಾವಿರ ಬಂದಿದ್ದಾವೆ ಕನ್ನಡದಲ್ಲಿ. ಈಗಂತೂ ಕೊಚ್ಚಿ ಕಡಿ ರಕ್ತಪಾತ ಅದರದೇ ಒಂದು ಟ್ರೆಂಡ್ ಹುಟ್ಟಾಕುವಂಥ ಕೆಲಸವನ್ನು ಕೆ ಜಿ ಎಫ್ ನಂತರದ ಕಾಲದಲ್ಲಿ ನಡೆದದ್ದು ನಾವು ಗಮನಿಸಿದ್ದೇವೆ.
ರುಂಡ ಚೆಂಡಾಡುವ ಚಿತ್ರಗಳೇ ಇವತ್ತು ಭಾರತೀಯ ಚಿತ್ರರಂಗದಲ್ಲಿ ಬರ್ತಾ ಇರುವುದನ್ನು ಗಮನಿಸಿದ್ದೇವೆ. ಬಹುಶಃ ಸಯ್ಯಾರದಂಥ ಒಂದು ಸ್ವಾತಿ ಮುತ್ತಿನ ಹನಿಯಂತ ಒಂದು ಅತಿ ವಿಶಿಷ್ಟವಾದಂಥ ಪ್ರೇಮ ಕಾವ್ಯ ಹೊಸ ಮುಖಗಳನ್ನು ಹೊಂದಿಯೂ ಇವತ್ತು ಬಂದು ಜನರನ್ನು ಗೆಲ್ತಾ ಇದೆ ಅಂತಾದರೆ, ಜನ ಹೊಸತನ್ನ, ವಿಶಿಷ್ಟತೆಯನ್ನು, ವಿಶೇಷವಾದಂಥ ಪ್ರಚುರಪಡಿಸುವಿಕೆಯನ್ನು, ಮತ್ತೆ ಬದುಕಿಗೆ ಭಾವಕ್ಕೆ ಹೆಚ್ಚು ಆಪ್ತವಾಗುವ ಕೃತಿಯನ್ನು, ಸಿನಿಮಾವನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸಯ್ಯಾರ ಸಾಕ್ಷಿಯಾಗಿದೆ. ಕೊತ್ತಲವಾಡಿಯಲ್ಲಿ ಎಲ್ಲವೂ ಇದೆ. ಪ್ರೀತಿ ಇದೆ, ಪ್ರೇಮ ಇದೆ, ಪ್ರಣಯ ಇದೆ, ಬಳಲಿಕೆ ಇದೆ, ಬದುಕಿದೆ. ಆ ಬದುಕಿನ ಮೇಲೆ ತಮ್ಮ ಇಡೀ ಅಟ್ಟಹಾಸವನ್ನು ಗೈಯುವ ರಾಜಕೀಯ ಪುಡಾರಿಗಳ ಆವುಟ ಇದೆ. ಅದರ ಜೊತೆ ಜೊತೆಗೇನೆ ನಮ್ಮ ಸರ್ಕಾರಿ ರೆಡ್ ಟೇಪಿಸಮ್, ಅದು ಪೊಲೀಸ್ ಇಲಾಖೆ ಇರ್ಬೋದು, ರೆವಿನ್ಯೂ ಇರ್ಬೋದು, ಇನ್ನೊಂದಿರ್ಬೋದು, ಆ ಭ್ರಷ್ಟತೆಯ ಕರಿನೆರಳು ಕೂಡ ಇಡೀ ಒಂದು ಕಥಾನಕದ ಅಂತರಾತ್ಮ ಆಗಿದೆ. ಇವೆಲ್ಲವನ್ನು ಅತ್ಯಂತ ಅದ್ಭುತವಾಗಿ ನಿರ್ವಹಿಸಿದ ತುಣುಕುಗಳು ಒಟ್ಟಾರೆಯಾಗಿ ಒಂದು ಟ್ರೈಲರ್ ಆಗಿ ನಮ್ಮ ಕಣ್ಣೆದುರು ಆವರಣಗೊಂಡದ್ದು ನನಗೆ ಅತ್ಯಂತ ಭರವಸೆಯನ್ನು ಹುಟ್ಟಿಸಿದೆ.
ನಿಮ್ಮ ಡಿಪಾರ್ಟ್ಮೆಂಟ್ ಅವರು ನನ್ನ ಹತ್ರ ತಗೊಂಡಿರೋದನ್ನ ವಾಪಸ್ ಕೊಡಬೇಕು ಅಂದರೆ ಖಾಲಿ ಟಿಪ್ಪರ್ನೇ ಕಳಿಸ್ಬೇಕಾಗತ್ತೆ.
ಈ ಹೊತ್ತಿನಲ್ಲಿ ಕನ್ನಡ ಚಿತ್ರರಂಗದ ದಿಕ್ಕು ಮತ್ತು ದಿಸೆಯನ್ನು ಬದಲಿಸುವಂಥ ಒಂದು ಅಸ್ತ್ರವಾಗಿ ನಮ್ಮ ಕಣ್ಣೆದುರು ಆವರಣಗೊಳ್ತಾ ಇದೆಯೇ ಅನ್ನುವಂಥ ಒಂದು ಭರವಸೆ, ನಿರೀಕ್ಷೆ ದಟ್ಟವಾಗಿ ಹುಟ್ಟಿರೋದ್ರಿಂದ ಅದು ಟೀಸರಿಂದ, ಹಾಡಿನಿಂದ ಟ್ರೇಲರ್ವರೆಗೆ ಇವೆಲ್ಲವನ್ನ ಕಂಟಿನ್ಯೂಟಿಯಾಗಿ ನಾನು ನೋಡಿದ್ದೇನೆ. ಆಮೇಲೆ ಇದರ ಟೀಸರ್ ರಿಲೀಸಿಂಗ್ ಫಂಕ್ಷನ್ನು ಮತ್ತು ಅದರ ಆಚೆ ಈಚೆ ಯಶ್ ಅವರ ತಾಯಿಯವರು ವಿಶೇಷವಾಗಿ ವಿಶಿಷ್ಟವಾಗಿ ಒಂದು ರೀತಿಯ ದಿಟ್ಟ ಧೀಮಂತಿಕೆ, ಬೆಂಕಿ ಥರ ಮಾತಾಡಿದ್ದನ್ನು, ಯಾವುದೇ ಮುಲಾಜಿಲ್ಲದೆ ಅಭಿವ್ಯಕ್ತಿಗೊಂಡದ್ದನ್ನು ಗಮನಿಸಿದ್ದೇನೆ. ಹಾಗಾಗಿ ಒಂದು ವಿಶೇಷವಾದಂಥ ಆವರಣ ಸಿದ್ಧಿಯಾಗಿದೆ. ಅದರ ಇಡೀ ತಂಡ ಬಹಳ ಉತ್ತಮವಾದ ಕೆಲಸ ಮಾಡಿದೆ. ಆಮೇಲೆ ಈ ಶ್ರೀರಾಜ್ರಂಥ ಒಬ್ಬ ನಿರ್ದೇಶಕ ತನ್ನ ಕೃತುಶಕ್ತಿಯನ್ನು ಆತ್ಯಂತಿಕವಾಗಿ ಧಾರೆ ಎರೆದ ಲಕ್ಷಣಗಳು ಕಾಣ್ತಾ ಇದೆ. ಬಹಳ ಅನನ್ಯವಾದ ಕನ್ನಡದ ಶ್ರೇಷ್ಠ ನಟರ ಸಮಾಗಮ ಆಗಿದೆ. ಹಳೆಬೇರು ಹೊಸ ಚಿಗುರು ಅನ್ನುವ ರೀತಿಯಲ್ಲಿ ಅದು ಹೊಂದಾಣಿಕೆಯಾಗಿದೆ. ಇವೆಲ್ಲವನ್ನ ಗಮನಿಸಿದರೆ ಇವತ್ತು ಹನ್ನೊಂದು ಗಂಟೆಗೆ ಬಿಡುಗಡೆಯಾಗಿ ಬಿಡುಗಡೆಯಾದ ಕೆಲವೇ ಕ್ಷಣಗಳಲ್ಲಿ ಜನರ ಪ್ರೀತಿ, ವಿಶ್ವಾಸವನ್ನು, ಆಕರ್ಷಣೆಯನ್ನು, ನಿರೀಕ್ಷೆಯನ್ನು ಗಳಿಸ್ಕೊಂಡಂಥ ಈ ಕೊತ್ತಲವಾಡಿ ಸಿನಿಮಾ ಆಗಸ್ಟ್ ಒಂದರಂದು ತೆರೆಯೇರಲಿದೆ. ತೆರೆಯೇರುವಲ್ಲಿ ಯಾವ ಸಮಸ್ಯೆಯೂ ಆಗುವುದಿಲ್ಲ. ಬಿಡುಗಡೆಯ ಸಮಸ್ಯೆ ಈ ಸಿನಿಮಾಕ್ಕೆ ಇಲ್ಲವೇ ಇಲ್ಲ. ಇನ್ನು ಥಿಯೇಟ್ರ್ ಉಳಿಸಿಕೊಳ್ಳುವ ವಿಷಯದಲ್ಲೂ ಕೂಡ ಯಾವುದೇ ತಾಪತ್ರಯ ಆಗಲಿಕ್ಕಿಲ್ಲ. ಯಾಕೆಂತಂದರೆ ಯಶ್ ಅನ್ನುವಂಥ ಒಂದು ಹೆಸರಿನ ಬಲದಲ್ಲಿ ಅವರ ತಾಯಿಯೇ ಈ ಸಿನಿಮಾವನ್ನು ನಿರ್ಮಾಣ ಮಾಡಿರೋದ್ರಿಂದ ಅವರಿಗೆ ಅವರದೇ ಆದಂಥ ಒಂದು ವ್ಯಾವಹಾರಿಕವಾದಂಥ ನೆಲೆ ಆಗಲೇ ಸಿದ್ಧಿಸಿದೆ. ಹಾಗಾಗಿ ಬೇರೆ ಯಾವ ಸಿನಿಮಾಗಳಿಗೆ, ಹೊಸಬರ ಸಿನಿಮಾಗಳಿಗೆ, ಹೊಸ ನಿರ್ದೇಶಕರ ಸಿನಿಮಾಗಳಿಗೆ ಆಗಬಹುದಾದಂಥ ಯಾವುದೇ ವ್ಯಾವಹಾರಿಕವಾದ ಅಡೆತಡೆಗಳಿಂದ ಕೊತ್ತಲವಾಡಿ ಮುಕ್ತವಾಗಿದೆ. ಈಗಿರುವ ಪ್ರಶ್ನೆ ಒಂದೇ, ಕೊತ್ತಲವಾಡಿ ಕನ್ನಡಿಗರ ಮನಸ್ಸನ್ನು ಎಷ್ಟರ ಮಟ್ಟಿಗೆ ಆಕರ್ಷಿಸ್ತದೆ ಮತ್ತು ಆ ಆಕರ್ಷಣೆ ಎಷ್ಟರ ಮಟ್ಟಿಗೆ ನಿರಂತರವಾಗಿ ಹರಿತದೆ, ಯಾವ ಮಟ್ಟದ ಯಶಸ್ಸನ್ನು ಅದು ಪಡೀತದೆ ಅನ್ನುವ ಪ್ರಶ್ನೆಯೇ ಬಹಳ ಮುಖ್ಯವಾಗಿದೆ. ಆ ಪ್ರಶ್ನೆಯನ್ನು ಇಟ್ಟುಕೊಂಡೇ ಈ ಅವರ ಪ್ರಚಾರದ ಸಾಮಗ್ರಿಗಳನ್ನು ನೋಡಿದಾಗ ನನಗೆ ವೈಯಕ್ತಿಕವಾಗಿ ಭರವಸೆ ಹುಟ್ಟಿದೆ, ನಿರೀಕ್ಷೆ ಹುಟ್ಟಿಸಿದೆ. ಆದ್ದರಿಂದ ನೀವೆಲ್ಲರೂ ಆಗಸ್ಟ್ ಒಂದರಂದು ಈ ಸಿನಿಮಾವನ್ನು ನೋಡುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಒಂದು ಓಯಾಸಿಸ್ ಆಗಿ ಸಲ್ತೀರಿ ಅಂತ ನಾನು ಭಾವಿಸ್ತೇನೆ. ಅಕ್ಷರಶಃ ಮರುಭೂಮಿಯಾಗಿದೆ. ತೊಟ್ಟು ನೀರು ಕಾಣದೇ ಇದ್ದಂಥ ಬಣಗುಡುವ ಪರಿಸ್ಥಿತಿ ಕನ್ನಡ ಚಿತ್ರರಂಗದ್ದಾಗಿದೆ. ಹಾಗಾಗಿ ಕನ್ನಡ ಚಿತ್ರರಂಗದ ಹಿರಿಯ ನಟರು, ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಕೂಡ ಈ ಸಿನಿಮಾವನ್ನು ಒಂದು ಪ್ರೋತ್ಸಾಹಿಸುವ ಕೆಲಸಕ್ಕೂ ಕೂಡ ಅವರ ಎಲ್ಲ ಮಿತಿಗಳನ್ನು ಮೀರಿ ಒಂದಾದರೆ ಬಹಳ ಸಂತೋಷ ಅನ್ನುವ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಯಾಕೆಂತಂದರೆ ಇವತ್ತು ಕನ್ನಡ ಚಿತ್ರರಂಗದ ಅಳಿವು ಉಳಿವಿನ ಆತ್ಯಂತಿಕ ಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಅದಕ್ಕೆ ಕೊತ್ತಲವಾಡಿ ಒಂದು ಹೊಸ ರೀತಿಯ ಚೈತನ್ಯಶೀಲತೆಯನ್ನು ತಂದರೆ ಮುಂದಿನ ದಿನಗಳು ಮತ್ತು ಮುಂದೆ ಬರುವ ಸಿನಿಮಾಗಳಿಗೆ ಅದು ಒಂದು ಆತ್ಮಶಕ್ತಿಯಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅದಾಗಲಿ, ಯಶ್ ಅವರ ತಾಯಿಯ ಮೊದಲ ಈ ಹೆಜ್ಜೆ ನೂರು ಮುಂದಿನ ಹೆಜ್ಜೆಗೆ ಅದು ಪ್ರಥಮ ಒಂದು ಶಕ್ತಿ ಪ್ರದವಾಗಲಿ ಅನ್ನುವಂಥ ಆಶಯದೊಂದಿಗೆ ಶ್ರೀರಾಜ್ ನಿರ್ದೇಶಕನಿಗೆ ಅಭಿನಂದಿಸ್ತಾ ಈ ಎಲ್ಲ ಕೆ ಜಿ ಆರ್ ಸ್ಟುಡಿಯೋ ಈ ಸಿನಿಮಾವನ್ನು ರಿಲೀಸ್ ಮಾಡ್ತಾ ಇದೆ. ಪಿ ಎ ಪ್ರೊಡಕ್ಷನ್ ಅನ್ನುವಂಥ ಒಂದು ಹೆಸರಿನಲ್ಲಿ ಈ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. Pushpa Arun P A production.
ಅಮ್ಮ, ನಿಮಗೆ ಅಭಿನಂದನೆ. ಒಳ್ಳೆಯ ಮನೋಧರ್ಮದಿಂದ ಬಂದಿದ್ದೀರಿ, ಒಳ್ಳೆಯ ಧೀಶಕ್ತಿಯಿಂದ ಬಂದಿದ್ದೀರಿ, ಒಳ್ಳೆಯ ತಂಡವನ್ನು ಆಯ್ಕೆ ಮಾಡಿದ್ದೀರಿ. ಮತ್ತು ತೆರೆಯ ಹಿಂದೆ ನಿಂತು ಒಬ್ಬ ಸದಭಿರುಚಿಯ ನಿರ್ಮಾಪಕಿಯಾಗಿ ಯಾವ ರೀತಿಯ ಕೆಲಸವನ್ನು ಮಾಡಬಹುದೋ ಆ ಕೆಲಸವನ್ನು ಮಾಡ್ತಾ ಇದ್ದೀರಿ. ಪಾರ್ವತಮ್ಮನವರು ಬಿಟ್ಟೋದಂಥ ಒಂದು ಬಹಳ ಬಹಳ ವಿಸ್ತಾರವಾದಂಥ ಚಾರಿತ್ರಿಕವಾದಂಥ ಒಂದು ಆವರಣ ನೆಲೆ ಖಾಲಿ ಇದೆ. ಆ ನೆಲಕ್ಕೆ, ಆ ನೆಲೆಗೆ, ಆವರಣಕ್ಕೆ ನೀವು ಅಲ್ಲಿ ಬಂದು ವಿರಾಜಿಸಿದರೆ ಅದಕ್ಕಿಂತ ಸಂತೋಷ ಇನ್ನೊಂದು ಇರಲಾರದು. ಆದ್ದರಿಂದ ಯಶ್ ಅಮ್ಮ ಅನ್ನುವುದು ಒಂದು ಕಡೆಯಾದರೆ, ಇನ್ನೊಂದು ಕಡೆ ನಿಮ್ಮ ಈ ನಿರ್ಮಾಣದ ಹಿಂದೆ ಒಂದು ಸದಭಿರುಚಿಯ ನೆಲೆಗಟ್ಟಿದೆ ಅನ್ನೋದು ಬಹಳ ಬಹಳ ಮುಖ್ಯ. ಸದಭಿರುಚಿಯ ನಿರ್ಮಾಪಕರೇ ಇವತ್ತು ವಿರಳವಾದ ಹೊತ್ತಲ್ಲಿ ನೀವು ಎಲ್ಲ ಅನುಭವದ ಬುತ್ತಿಯನ್ನು ಕಟ್ಟಿಕೊಂಡು ಇಲ್ಲಿಗೆ ಬರ್ತಾ ಇರೋದು ಒಂದು ಹೊಸ ಮನ್ವಂತರಕ್ಕೆ ದಾರಿಯಾಗತ್ತೆ, ಆಗಲಿ ಅಂತ ಆಶಿಸ್ತಾ ಕೊತ್ತಲವಾಡಿ ಸಿನಿಮಾಕ್ಕೆ ಮತ್ತೊಮ್ಮೆ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.